K T M K T M road ಕಿತ್ತೋಗಿದೆ. ಬೆಂಗಳೂರಲ್ಲಿ ಮೇನ್ ಬೇಕಾಗಿರೋದೇ adventure bikes, off road bikes.
On paper ನಮ್ಗೆ ಇಷ್ಟ ಆಗಿಲ್ಲ, ರಿಯಲ್ ಆಗಿ ಸೀರಿಯಸ್ ಇಷ್ಟ ಆಗಿಲ್ಲ.
ಅಲ್ಲ, ಕೆ ಟಿ ಎಂ ಅಡ್ವೆಂಚರ್ ಗಾಡಿಗೆ ಹಿಂಗೆ ಅಂದ್ಬಿಟ್ಟಲ್ಲ ನೀನು.
ಹಿಮಾಲಯದಲ್ಲಿ ಸ್ಟಾರ್ಟಿಂಗಲ್ಲಿ ಪ್ರಾಬ್ಲಮ್ ಬಂದು ಚಾಸಿ ಬ್ರೇಕ್ ಆಯಿತು, ಅದೆಲ್ಲ ಬರ್ ಆ ಥರ ಎಲ್ಲ ಪ್ರಾಬ್ಲಮ್ಸ್ ಬರಬಾರ್ದು.
ಇಷ್ಟ ಅಂತೂ ಆಗಿದೆ, ಬಟ್ ನಾನು ನಿಂಜ ಕೊಟ್ರೆ ನಾನು ನೆಕ್ಸ್ಟ್ ತಗೊಳ್ಳೋದೇ ಈ ಬೈಕು. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಇನ್ನೊಂದು ವೀಡಿಯೋಗೆ ಸುಸ್ವಾಗತ. ಸೊ ಸ್ನೇಹಿತರೆ, ಇವತ್ತು ನಾನು ಹೊರಟಿದ್ದೀನಿ ಕೆ ಟಿ ಎಂ ಶೋರೂಮ್ಗೆ. ಸೊ ಕೆ ಟಿ ಎಂ ಶೋರೂಮಲ್ಲಿ ಬಂದ್ಬಿಟ್ಟು ಇವತ್ತು K T M Adventure three ninety unveil ಆಗ್ತಾ ಇದೆ. ಸೊ ನನಗೂ ಎರಡೂವರೆಗೂ ಎರಡು ಗಂಟೆಲ್ಲ ಹರ್ಷ ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಅನ್ವೀಲ್ ಆಗ್ತಿದೆ ಅಭಿ, ಬರಬೇಕು ಅಂತ. ಸೊ ಇಬ್ಬರು ಜೊತೇಲಿ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ನಂದು ಸ್ವಲ್ಪ ಕೆಲಸದ ಬ್ಯುಸಿಲಿ ಆ ಕಡೆ ಈ ಕಡೆ ಆಗೋಯ್ತು. ಸೊ ಅದಕ್ಕೆ ಹರ್ಷಗೆ ಹೇಳ್ದೆ ಡೈರೆಕ್ಟಾಗಿ ಬಂದ್ಬಿಡು, ನಾನು ಡೈರೆಕ್ಟಾಗಿ ಬಂದ್ಬಿಡ್ತೀನಿ ಅಂತ. ಸೊ ಇವಾಗ ನಾನು ಹೊರಟಿದ್ದೀನಿ. ಆ್ಯಕ್ಚುಲಿ ಆಗಲೇ ಮನೆ ಬಿಟ್ಟೆ. ಸೊ ಆವಾಗಲೇ ರೆಕಾರ್ಡ್ ಮಾಡಿದ್ರೆ ಅದು ಸರಿಗೆ ರೆಕಾರ್ಡ್ ಆಗಿಲ್ಲ. ಆವಾಗಿಂದ ಟ್ರಾಫಿಕಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಕೊಂಡ್ಬಿಟ್ಟಿದ್ದೆ. ಹತ್ತತ್ರ ಮಾರತಳ್ಳಿ ನಿಮಗೆ ಗೊತ್ತಲ್ಲ, ಸೊ ಮೆಟ್ರೋ ಕೆಲಸ ಎಲ್ಲ ನಡೀತಿದೆ. ಸೊ ಹಾಗಾಗಿ ಫುಲ್ಲು ಜಾಮ್ ಆಗಿತ್ತು. K T M K T M So ಇವಾಗ ಕರೆಕ್ಟಾಗಿ ನಾನು ಸಿ ವಿ ರಾಮನ್ ನಗರಲ್ಲಿದ್ದೀನಿ. ಸಿಗ್ನಲ್ ಬಿಡ್ತು. ಸೊ ಫಸ್ಟ್ ಟೈಮು ಒಂದು ಅಡ್ವೆಂಚರ್ ಬೈಕ್ ಅನ್ವೀಲಿಂಗ್ ಹೋಗ್ತಾ ಇರೋದು. ಸೊ ಲಾಸ್ಟ್ ಟೈಮು ಬಂದಿತ್ತು, ಬಟ್ ನನಗೆ ಅಡ್ವೆಂಚರ್ ಬೈಕ್ಸ್ ಮೇಲೆ ಅಷ್ಟೊಂದು ನೋ ಪ್ಯಾರ್. ಸೊ ಅದಕ್ಕೆ ಇತ್ತೀಚೆಗೆ ಯಾಕೋ ಸ್ಪೋರ್ಟ್ಸ್ ಟೂರರ್ ಮೇಲೆ ಒಂಚೂರು ಇಂಟ್ರೆಸ್ಟು ಇಳೀತಾ ಇದೆ. ಸೊ ಸಾಕು, ಏಜ್ ಆಯಿತು ತರ್ಟಿ, ನಾನು ನೈಂಟಿ ಟೂ ಬಾರ್ನ್. ಸೊ ಆಯಿತು ತರ್ಟಿ ಒನ್ನು. ಸೊ ಸಾಕು, ಇನ್ಮೇಲೆ ಸ್ವಲ್ಪ ಸ್ಪೋರ್ಟ್ಸ್ ಬೈಕು ಅಡ್ವೆಂಚರ್ ಮಾಡೋಣ. ಯಾಕಂದರೆ ಸೂಪರ್ ಬೈಕ್ ತೊಗೋಬೇಕು ಅಂತ ಒಂದು ಡ್ರೀಮ್ ಇತ್ತು. ಸೊ ಆ ಡ್ರೀಮು ಸದ್ಯಕ್ಕಂತೂ ಆಗಲ್ಲ, ಯಾಕೆಂದರೆ ನಿಮಗೆ ಎಲ್ಲ ಗೊತ್ತು, ಫುಲ್ ಕಮಿಟ್ಮೆಂಟಲ್ಲಿ ಫುಲ್ ಟೈಟ್ ಆಗ್ಬಿಟ್ಟಿದ್ದೀನಿ. ಸೊ ಇವಾಗ ಆಟ ಆಡೋಕ್ಕೆಲ್ಲ ಆಗಲ್ಲ. ಸೊ ಮುಚ್ಕೊಂಡು ಒಂದು ಗಾಡಿ ತೊಗೊಂಡು ಇಟ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನನ್ನ ನಿಂಜಾನು ಸೇಲ್ ಮಾಡೋಣ ಅಂತ ಇಟ್ಟಿದ್ದೀನಿ. ಬಟ್ ಅನ್ಫಾರ್ಚುನೇಟ್ಲಿ ಅದು ಇಬ್ಬರು ಮೂರು ಜನ ರೆಡಿ ಇದ್ದಾರೆ ತೊಗೊಳಕ್ಕೆ, ಪ್ರೈಸ್ ಒಂದಕ್ಕಿಂತ ಒಂದು ಜಾಸ್ತಿ ಇದೆ. ಸೊ ಅದಕ್ಕೆ ಒಂಚೂರು ಅದನ್ನು ಪೆಂಡಿಂಗ್ ಇಟ್ಟಿದ್ದೀನಿ. ಯಾರಿಗಾದರೂ ನೀಟಾಗಿ ನೋಡ್ಕೊಳ್ಳೋನಿಗೆ ಕೊಡಬೇಕಂತ ಬೈಕ್ಸ್ನೆಲ್ಲ, ಯಾಕಂದರೆ ಎಲ್ರಿಗೂ ಆ ಬೈಕ್ನ ಮೇಂಟೈನ್ ಮಾಡೋಕ್ಕೆ ಬರಲ್ಲ. ಸೊ ಅವ್ರಿಗೆ ಒಂದು ಎರಡು ಮೂರು ಗಾಡಿ ಇಟ್ಟು ಎಕ್ಸ್ಪೀರಿಯನ್ಸ್ ಇದ್ದರೆ ಬೇಕಾದರೆ ಅಂಥವ್ರಿಗೆ ಬೇಕಾದರೆ ಕೊಡ್ಬೋದು, ಯಾಕಂದರೆ ಅವ್ರಿಗೊಂದು ಐಡಿಯಾ ಇರುತ್ತೆ. ಸೊ ನೋಡೋಣ, ಹೋಪ್ ಫಾರ್ the best. ಈ ರೋಡ್ಗಳಿಗೆ ಏನು ಹಿಂಗೆ ಕಿತ್ತೋಗವೆ ಅಂದರೆ ಆ ರೇಂಜಿಗೆ ಕಿತ್ತೋಗಿದೆ. ಒಂದೊಂದು ಹಳ್ಳದಲ್ಲಿ ಬಿಟ್ಟರೆ ಒಂದೊಂದು ಟೈರುಗಳು ಎಲ್ಲಿ ಒಡೆದೋಗುತ್ತೋ ಅಂತ ಭಯ. ಬೆಂಗಳೂರು ಟ್ರಾಫಿಕ್ ಅಂತೂ ಸಿಕ್ಕಾಪಟ್ಟೆ ಒಂಥರ. ಇತ್ತೀಚೆಗೆ ಇನ್ನೊಂದು ಅನ್ಸುತ್ತೆ, ಈ ಬೆಂಗಳೂರೇ ಬಿಟ್ಬಿಡೋಣಪ್ಪ, ನಮ್ಮ ಊರಿಗೆ ಹೋಗಿ ಸೆಟ್ಲ್ ಆಗ್ಬಿಡೋಣ, ಮನೆಗೇನೆ ಕಟ್ಕೊಂಡು ಅಲ್ಲೇ ನೆಮ್ಮದಿಯಾಗಿ ಹೊಲ ಗದ್ದೆ ನೋಡ್ಕೊಂಡು ಏನೋ ತೋಟ ಗೀಟ ಮಾಡ್ಕೊಂಡು ಅಂತ ಅನ್ಸುತ್ತೆ. ಬೆಂಗಳೂರಲ್ಲಿ ನಿಜವಾಗ್ಲೂ ಇನ್ನೊಂದು ಹತ್ತು ವರ್ಷ ಹೋದರೆ ಉಸಿರಾಡೋ ಗಾಳಿಗೂ ದುಡ್ಡು ಕೊಟ್ಟು ಕೊಂಡ್ಕೊಬೇಕು. ಮುಂಚೆ ಎಲ್ಲ ಕುಡಿಯೋ ನೀರಿಗೆ ಏನು ಇದಿರಲಿಲ್ಲ, ಬಟ್ ಇವಾಗ ಅದೂ ಟ್ವೆಂಟಿ ರುಪೀಸ್ ಏನೋ ಬಾಟ್ಲು, ಟ್ವೆಂಟಿನೋ ಫಾರ್ಟಿನೋ ಏನೋ ಇದೆ ಬಾಟ್ಲು, ಟ್ವೆಂಟಿ ಲೀಟರ್ಸು. ಅದನ್ನು ಕೊಂಡ್ಕೊಂಡು ಕುಡಿಯೋ ಅಂಥ ಪರಿಸ್ಥಿತಿ ಬಂದಿದೆ. ಸೊ ಹಿಂಗೆ ಸೊ ಇರಲಿ, ಅದೆಲ್ಲ ತುಂಬ ಪಾಲಿಟಿಕ್ಸ್ ನಮ್ಗೆ ಬೇಡ. So C M D C M ಹೇಳಿದ್ರಂತೆ, ಏನು ಬೆಂಗಳೂರು ಟ್ರಾಫಿಕ್ ಬಗ್ಗೆ ಏನು ಹೇಳ್ತೀರಾ ಅಂದರೆ ದೇವರೇ ಕಾಪಾಡಬೇಕು ಅಂತ. ಸೊ ದೇವರೇ ಕಾಪಾಡಬೇಕು ಅಂದರೆ ನೀವು ಯಾಕೆ ಆ ಸೀಟಲ್ಲಿ ಕೂತಿದ್ದೀರಾ ನನಗಂತೂ ಗೊತ್ತಿಲ್ಲ. ಸೊ ಜನರ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಕ್ಕೆ ನಾವೆಲ್ಲ ನಿಮ್ಗೆ ಓಟ್ ಹಾಕಿ, ನನ್ನ ಪ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ, ಒಂದು ಪ್ಲ್ಯಾನು ನಮ್ಮ ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರು ಇಷ್ಟು ರೇಂಜ್ಗೆ ಇಷ್ಟು ಮ್ಯಾಸಿವ್ ಆಗಿ ಬೆಳೆದಿದೆ, ರೋಡ್ಸ್ ಆಗಿರಲಿ ಎಲ್ಲನೂ ಒಂದು ಪ್ಲ್ಯಾನ್ ಮಾಡಬೇಕು. ಮುಂಚೆ ಅಂತೂ ಮಾಡಿಲ್ಲ. ಸೊ ಅಟ್ಲೀಸ್ಟ್ ಇವಾಗಾದರೂ ಪ್ಲ್ಯಾನ್ ಮಾಡಿದ್ರೆ ಒಂಚೂರು we can survive future. But ಇದು ಹಿಂಗೇ ಬಿಡ್ತಾ ಹೋದರೆ ನನಗಂತೂ ಬೆಂಗಳೂರು ಇರುತ್ತಾ ಮುಂಚೆ ಇರೋದಕ್ಕಿಂತ ಟೋಟಲಿ ಆಪೋಸಿಟ್ಟು ಆಗ್ಬಿಟ್ಟಿದೆ ಇವಾಗ. ಬೋರ್ಗಳಲ್ಲಿ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ, ರೋಡುಗಳು ಅವು ಇವು ಗಾಡಿಗಳು ವೆಹಿಕಲ್ಸು ಯಪ್ಪ. ಸೊ ಹಂಗೆ ಸೊ ಇರಲಿ, ಇವೆಲ್ಲ ಇವೆಲ್ಲ ಅಪ್ಡೇಟ್ಸು ಏನೇನಾಗುತ್ತೋ ಏನೇನು ಮಾಡ್ತಾರೋ ನೋಡೋಣ. ಸೊ ಬನ್ನಿ, ಇವತ್ತು ಜಾಸ್ತಿ ಇಂಥದ್ರ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಬೇಕು ನಿಜ, ಬಟ್ ತುಂಬ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು, ನಾವೇ ಮೆಂಟ್ಲಾಗ್ಬಿಡ್ತೀವಿ. ಸೊ ಅದಕ್ಕೆ ಈ ತಲೆ ಕೆಟ್ಟಿರೋದ್ರಿಂದ ಇವತ್ತು ಹೋಗಿ ಒಂದು ಒಳ್ಳೆ ಅಡ್ವೆಂಚರ್ ಬೈಕ್ಸ್ನ ನೋಡ್ಕೊಂಬರೋಣ. ಯಾಕೆಂದರೆ ರೋಡ್ ಕಿತ್ತೋಗಿದೆ ಬೆಂಗಳೂರಲ್ಲಿ, ಮೇಯ್ನ್ ಬೇಕಾಗಿರೋದೇ adventure bikes, off road bikes. So ಅದನ್ನು ಒಂದು ಪ್ರೋಗ್ರಾಮ್ನ ಅಟೆಂಡ್ ಮಾಡ್ಕೊಂಬರೋಣ. ಸೊ ಮಿಕ್ಕಿದೆಲ್ಲ ಆಮೇಲೆ ಮಾತಾಡ್ತೀನಿ, ಬಾಕಿ ಸಮಾಚಾರ ಬೈಕ್ ನೋಡಿದ್ಮೇಲೆ. <laughs> Come let's go.
And other color of our adventure on the other podium. Uh, now I hand over to Ishana to call the uh, booking customers for the unveiling of these bikes.
Three, two, one. Let's have a round of applause. The audience too, guys. Three, two, one.
How is the impression bro?
On paper ನನ್ಗೆ ಇಷ್ಟ ಆಗಿಲ್ಲ, ರಿಯಲ್ ಆಗಿ ಸೀರಿಯಸ್ಲಿ ಇಷ್ಟ ಆಗಿಲ್ಲ.
But ನಾವು ಇಲ್ಲಿ ನೋಡೋದಕ್ಕೂ ಗಾಡಿ ಓಡಿಸೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ.
ಓಡ್ಸೋದ್ ಪರ್ಫಾರ್ಮೆನ್ಸ್ is difference, performance ಬೇರೆ. ಆನ್ ಡಿಸೈನ್ ನಂಗೆ, ಆನ್ ಲುಕ್ ನಂಗೆ ಡಿಸೈನ್ ಇಷ್ಟ ಆಗ್ಲಿಲ್ಲ. ಅದು ಹೆಂಗಿದೆ ಅಂದ್ರೆ ಲೈಕ್ ಪ್ಲಾಸ್ಟಿಕ್ ನ ಜೋಡಿಸ್ದಂಗೆ.
ಸೌಂಡ್ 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 ಹೆಂಗಿದೆ ನೋಡು.
ನಮ್ಮ ಅಭಿಬ್ರೋ ಅವರು after a very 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 long time ಅಲ್ಲ.
ಹ್ಯಾಂಡ್ಲ ಮೇಲೆ ವೆಯ್ಟ್ ಫೀಲ್ ಆಗುತ್ತೆ, ಹ್ಯಾಂಡ್ಲ ಮೇಲೆ ವೆಯ್ಟ್ ಫೀಲ್ ಆಗುತ್ತೆ.
ಹೌದಾ? ಗಾಡಿ ನಂಗೆ ಆನ್ ಪೇಪರ್ ಇಷ್ಟ ಆಗಿಲ್ಲ. ರಿಯಲ್ ಆಗಿ ನೋಡಿದ್ರೆ ಹೆಂಗಿರುತ್ತೆ ಅಂತ ಯೋಚನೆ ಮಾಡ್ತಿದ್ದೆ. ರಿಯಲ್ ಆಗಿ ನೋಡಿದ್ರು ನನಗೆ ಡಿಸೈನ್ ಅಷ್ಟಕ್ಕಷ್ಟೇ ಇಷ್ಟ ಆಗಿಲ್ಲ. ಬಟ್ ಪರ್ಫಾರ್ಮೆನ್ಸ್ ಪ್ರಕಾರ ನನಗೆ ಪಾಸಿಟಿವ್ ಇದೆ. ಏನಕ್ಕಂದರೆ ಇದು ತ್ರೀ ನೈಂಟಿ ಡ್ಯೂಕ್ ಇಂಜಿನ್ ಅಲ್ವಾ, ನಂಗೆ ಇಂಜಿನ್ ಬಗ್ಗೆ ಏನೂ ಇಶ್ಯೂಸ್ ಇಲ್ಲ, ಇಂಜಿನ್ ಚೆನ್ನಾಗೇ ಇರುತ್ತೆ. ಬಟ್ ಡಿಸೈನು ಕ್ವಾಲಿಟಿ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು. ಡಕಾರ್ ಎಡಿಷನ್ ಮೇಲೆ ಬಿಟ್ಟಿದ್ದಾರಲ್ಲ ಗಾಡಿನ, ಅಂದರೆ ನಾವು it's a personal opinion, ನನಗೆ ಇಷ್ಟ ಆಗಿಲ್ಲ, ನಿಮ್ಗೆ ಇಷ್ಟ ಆಗಿದೆ ಅಲ್ಲ?
ಸೊ ಇವಾಗ ನೋಡೋಣ, ಟೆಸ್ಟ್ ಡ್ರೈವ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ವಾರ ಹದಿನೈದು ಒಂದು ವಾರ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನೇ ಇಷ್ಟೊತ್ತು ನಮ್ಮ K T M Mekhri manager ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಅಲ್ಲ, ಕೆ ಟಿ ಎಮ್ ಅಡ್ವೆಂಚರ್ ಗಾಡಿಗೆ ಹಿಂಗೆ ಅಂದ್ಬಿಟ್ಟಲ್ಲ ನೀನು.
ಹಾಂ, ಸೀರಿಯಸ್ಲಿ ಬ್ರೋ, ಹಳೆ ಗಾಡಿ ನಿಜ ತುಂಬ ಚೆನ್ನಾಗಿತ್ತು. ಈ ಗಾಡೀಲಿ ಫೀಚರ್ಸ್ ನನಗೆ ಇಷ್ಟ ಆಯಿತು. ಏನೇನು ಕೊಟ್ಟಿದ್ದಾರೆ, ತುಂಬ ಓವರು ಕೊಟ್ಟಿಲ್ಲ, ಕಮ್ಮಿನೂ ಕೊಟ್ಟಿಲ್ಲ, ಎಷ್ಟು ಬೇಕು ಅಷ್ಟು ಕೊಟ್ಟಿದ್ದಾರೆ. ಡಿಸೈನ್ ವೈಸ್ ನಂಗೆ ರಿಯಲಿ ಇಷ್ಟ ಆಗಿದೆ.
ಬಟ್ ಇದ್ರಲ್ಲಿ ಕ್ರೂಸ್ ಕಂಟ್ರೋಲ್ ಇದೆ ಬ್ರೋ, ಕ್ರೂಸ್ ಕಂಟ್ರೋಲ್ ಇದೆ, ಅಡ್ಜಸ್ಟಬಲ್ ಶಾಕ್ಸ್ ಇದೆ ಫ್ರಂಟ್ ಬ್ಯಾಕ್, ಚೆನ್ನಾಗಿದೆ ನೋಡಕ್ಕಂತೂ ನಿಜವಾಗ್ಲೂ ಸೂಪರ್ ಆಗಿದೆ.
ಅದೇ ಫೀಚರ್ಸ್ ನನಗೆ ಇಷ್ಟ ಆಯಿತು.
ಯಾಕಂದ್ರೆ ನೋಡಿದ ತಕ್ಷಣ ಫ್ಲಾಟ್ ಆಗ್ಬಿಡ್ಬೇಕು, ಆ ಥರ ಡಿಸೈನ್ ಕೊಟ್ಟಿರೋದು.
Guys, last reminder, a friendly reminder, please fill the form if you'd like.
personal opinion ಅದು, ಎಲ್ಲರಿಗೂ ಅಲ್ಲ.
ಇಷ್ಟ ಅಂತೂ ಆಗಿದೆ. ಬಟ್ ನಾನು ನಿಜ ಕೊಟ್ರೆ ನಾನು ನೆಕ್ಸ್ಟ್ ತಗೊಳ್ಳೋದೇ ಈ ಬೈಕು, ಅದಂತೂ ಫಿಕ್ಸ್ ಆಗಿದ್ದೀನಿ. ನೋಡೋಣ, ಜಸ್ಟ್ ಇವತ್ತು ಅನ್ವೀಲ್ ಅಲ್ವಾ, ಹೆಂಗ್ ಹೆಂಗಿದೆ ಏನೇನು ಅಂತ ನೋಡೋಕ್ಕೋಸ್ಕರನೇ ಬಂದೆ. Let me see.
ಪಿಕ್ಚರ್ಸ್ಗಿಂತ ರಿಯಲ್ ಆಗಿ ನೋಡೋಕೆ ಚೆನ್ನಾಗಿದೆ. ಆರೆಂಜ್ ಫ್ರಂಟ್ ಇಷ್ಟ ಆಯಿತು ನನಗೆ. ಬುಕ್ ಮಾಡಿದ್ದೀನಿ ಫಸ್ಟ್ ಡೇನೆ. ಪ್ರೀ ಬುಕ್ಕಿಂಗ್ ಸ್ಟಾರ್ಟ್ ಆಗಿದ್ದೀನಿ ನಾನೇ. ಕಾಯ್ತಾ ಇದ್ದೀನಿ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಮೂರು ತಿಂಗಳ ಮೇಲಾಯಿತು.
ಹಾಂ,
ಫೋಟೋಸಲ್ಲಿ ವೀಡಿಯೋಸಲ್ಲಿ ನೋಡಿ ನೋಡಿ ಸಾಕಾಗಿದೆ. ಲೈವ್ ತೊಗೊಂಡ್ಮೇಲೆ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಹೈಟ್ ಎಲ್ಲ ಚೆನ್ನಾಗಿದೆ, ಲಾಸ್ಟ್ ಟೈಮ್ಗಿಂತ ಕಮ್ಮಿ ಮಾಡಿದ್ದಾರೆ. ಶಾರ್ಟ್ ರೈಡರ್ಸ್ಗೆ ಹೆಲ್ಪ್ ಆಗ್ಬೋದು. ಒಳ್ಳೆ ಫೈವ್ ಪಾಯಿಂಟ್ ಫೈವ್ ಇದ್ದೀನಿ ನಾನು.
ನೀವು ಎಷ್ಟು ಬ್ರೋ ಇರೋದು ಹೈಟು? ಹಂಗಿದ್ರೆ ಆಗತ್ತೆ, ಯಾಕೆಂದ್ರೆ ತುಂಬ ಕುಳ್ಳಗಿದೆ ಗಾಡಿ.
ಹಾಂ, ಹೌದು.
ನನಗೆ ಎಕ್ಸಾಕ್ಟ್ ಪೇಪರ್ಸಲ್ಲಿ ಏನಿದೆಯೋ ನಂಗೆ ಗೊತ್ತಿಲ್ಲ, but ಹಾಂ
Eight thirty M M seat. ಮುಂದೆ ಟೆ ನ್ಯಾರೋ ಇರೋದ್ರಿಂದ ಈಸಿಯಾಗಿ ಕಾಲು ಹಿಡ್ಕೋಬೋದು.
ಹೌದು,
ಇವಾಗ ಹಿಮಾಲಯನಲ್ಲಿ ಸೀಟ್ ವೈಡ್ ಇದೆ, ಸೊ ಕಾಲ್ ರೀಚ್ ಆಗೋದು ಕಷ್ಟ.
ಕಷ್ಟ.
ಇದರಲ್ಲಿ ಸ್ವಲ್ಪ ನ್ಯಾರೋ ಇದೆ, ಸೊ ಮುಂದೆ ಬಂದರೆ ಇನ್ನ ಕಾಲು ಕೆಳಗಡೆ ಊರ್ಬೋದು. ಸೊ ಅದೊಂದು ಅಡ್ವಾಂಟೇಜ್. ಬಟ್ ಪಿಲಿಯನ್ ರೈಡರ್ಗೆ ಅಷ್ಟು ಕಂಫರ್ಟ್ ಇಲ್ಲ ಅನ್ಸುತ್ತೆ. ನಾನು ಹಿಂದೆ ಕೂತಾಗ ಅದು ಶಾರ್ಪ್ ಇದೆ ಹಿಂದೆ, ಸ್ವಲ್ಪ ವಿಡ್ತ್ ಜಾಸ್ತಿ ಇಲ್ಲ.
ಹೌದು ಹೌದು ಬ್ರೋ. ಬಟ್ ಇದು ಇನ್ನೊಂದೇನು ಗೊತ್ತಾ, ಆಫ್ ರೋಡ್ ಕಮ್ಮು ಟೂರಿಂಗ್ ಪರ್ಪಸ್ಗೆ ಮಾಡಿರೋದು.
ಹೌದು, ಟೂರಿಂಗ್ ಅಂದಮೇಲೆ ಪಿಲಿಯನ್ ಕಂಫರ್ಟ್ ಸ್ವಲ್ಪ ಬೇಕಾಗಿತ್ತು.
ಬಟ್ ಹಳೆ ಗಾಡೀಲಿದೆ ಅದು.
ಹಳೆ ಗಾಡೀಲಿ ಸ್ವಲ್ಪ ಇದೆ, ಅದೆಲ್ಲ ಕಂಫರ್ಟ್ ಇದೆ. ಅದ್ರಲ್ಲಿ ಸ್ವಲ್ಪ ನ್ಯಾರೋ ಮಾಡಿದ್ದಾರೆ ಡಕಾರ್ ರ್ಯಾಲಿ ಥರ ಬೈಕ್ ಥರ ಇನ್ಸ್ಪೈರ್ಡ್ ಮಾಡಿಕೊಂಡು.
ಹೌದು ಬ್ರೋ, ಇದು ಡಕಾರಲ್ಲಿ ಅಂದ್ರೆ ಇನ್ಸ್ಪೈರ್ಡ್ ಆಗೇ ಮಾಡಿರೋದು.
ಹೌದು, four fifty four fifty Dakar rally ಇದು ಸೇಮ್ ಇನ್ಸ್ಪೈರ್ ತಗೊಂಡ್ ಮಾಡಿ ಮಾಡಿರೋದು.
ಯಾಕಂದ್ರೆ ಇವ್ರ ಹತ್ರ ಇತ್ತು ಪೇಟೆಂಟು ಮುಂಚೆ.
ಚೆನ್ನಾಗಿದೆ. ಕಲರ್ಸು ವೈಟ್ ಆ್ಯಡ್ ಮಾಡಿದ್ದಾರೆ ಈ ಸತಿ. ಇವ್ ಇದುವರೆಗೂ black, orange, blue, navy blue ಆ ಥರ ಇರ್ತಾ ಇತ್ತು. ವೈಟ್ ಮಾಡಿದ್ದಾರೆ ಈ ಸತಿ. ಸೇಮ್ ಏಯ್ಟ್ ನೈಂಟಿಯಿಂದ ಇನ್ಸ್ಪಿರೇಷನ್ ತಗೊಂಡಿದ್ದಾರೆ ವೈಟ್ ಕಲರು,
ನೀವು ಇದೇ ಸೇಮ್ ಮಾಡಲೇ ಬುಕ್ ಮಾಡಿದ್ದೀರಾ?
ಇದೇ ಸೇಮ್ ಕಲರ್. ಸೊ ಇದ್ರಲ್ಲಿ ನಂಗೆ ಸ್ವಲ್ಪ ಕಸ್ಟಮೈಸೇಷನ್ ಇದೆ. ನಂಗೆ ವೈಟ್ ಅಷ್ಟು ಇಷ್ಟ ಇಲ್ಲ. ಕಲರ್ ಎಡಿಟಿಂಗ್ ಮಾಡಿ ಮಾಡಿ ಸ ಪಿಕ್ಚರ್ಸಲ್ಲಿ ಅಲ್ಲಿ ರ್ಯಾಪ್ ಎಲ್ಲ ಕಂಪ್ಲೀಟ್ ಪಾರ್ಟೇ ಚೇಂಜ್ ಮಾಡ್ಬೇಕಂತ ಇದೀನಿ.
ವ್ರಾಪ್ ಮಾಡಿಸಿ ಸರಿ ಹೋಗುತ್ತೆ.
ರ್ಯಾಪ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಕಲರ್ ಚೇಂಜಸ್ ಗೊತ್ತಾಗ್ಬಿಡುತ್ತೆ ಸನ್ನಲ್ಲಿ.
ಹೌದು. Let me see. Anyways bro, congrats, book ಮಾಡಿದ್ದೀರಾ?
Thank you. ನೀವು ಬುಕ್ ಮಾಡಿಲ್ವಾ?
ಇಲ್ಲ, ನಂದು ಈಗ ಸದ್ಯಕ್ಕೆ ನಿಂಜ ಇದೆ, ನೋಡೋಣ.
ಹಾಂ
ಅದೇ ನೋಡ್ತಾನೆ ಇದ್ದೀನಿ.
ಮಾಡಿ. ಇದು ಮಸ್ಟ್ have in garage ಥರ ಗಾಡಿ, ಆಲ್ರೌಂಡರ್ ಥರ. ಸಿಟಿಲೂ ಓಡಿಸ್ಬೋದು, ಆಫ್ ರೋಡಿಂಗ್ ಹೋಗ್ಬೋದು, ಟೂರಿಂಗು.
ಇಷ್ಟು ದಿವಸ ಫೇರಿಂಗಲ್ಲಿ ಆಟ ಆಡಿದ್ವಿ, ಇನ್ಮೇಲೆ ಸ್ವಲ್ಪ ಅಡ್ವೆಂಚರಲ್ಲಿ ಆಟ ಆಡ್ಬೇಕಷ್ಟೆ.
ಹಾಂ
ಅದೇ ನಾನು ವ್ಲಾಗಲ್ಲೆಲ್ಲ ಅದೇ ಹೇಳ್ತಾ ಇದ್ದೀನಿ.
ಹೌದು, ಚೆನ್ನಾಗಿದೆ.
ನೋಡೋಣ ಒಂದ್ಸಲಿ ಅಡ್ವೆಂಚರ್ ಬೈಕ್ನು ಎಕ್ಸ್ಪೀರಿಯನ್ಸ್ ಮಾಡೋಣ.
ವರ್ತ್. ಈ ಥರ ಫೀಚರ್ಸ್ ಏನೇನು ಬೇಕು ಎಲ್ಲ ಇದೆ ಗಾಡೀಲಿ.
ಕ್ರೂಸ್ ಕಂಟ್ರೋಲ್ ಇದೆ ಬ್ರೋ, ಮೈನ್ ನಮ್ಗೆ ಬೇಕಾಗಿರೋದೇ ಅದು.
ಕ್ರೂಸ್ ಕಂಟ್ರೋಲ್ ಅಷ್ಟು ಯೂಸ್ ಆಗೋದಿಲ್ಲ ಇಂಡಿಯಾಲಿ, ಬ್ಯಾಂಗ್ಳೂರಲ್ಲಿ. ಬಟ್ ನೋಡೋಣ ಹೆಂಗ್ ವರ್ಕ್ ಆಗುತ್ತೆ ಅಂತ. ಚೆನ್ನಾಗೇನೋ ಕೊಟ್ಟಿದ್ದಾರೆ ಫೀಚರ್ಸು, ಕ್ವಾಲಿಟಿ ನೋಡ್ಬೇಕು ಇವಾಗ ಯಾವ ಥರ ಮೇಂಟೈನ್ ಆಗುತ್ತೆ.
ಪ್ಲಾಸ್ಟಿಕ್ ಅಲ್ಲಿ ಒಂಚೂರು ಕಾಂಪ್ರಮೈಸ್ ಆಗಲೇಬೇಕು ನಾವು, ಯಾಕಂದ್ರೆ ಅಲ್ಲಿ ವೈಬ್ರೇಷನ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ.
ಹೌದು, ಹಾಂ ಹಿಮಾಲಯನಲ್ಲಿ ಸ್ಟಾರ್ಟಿಂಗಲ್ಲಿ ಪ್ರಾಬ್ಲಮ್ ಬಂತು, ಚಾಸಿ ಬ್ರೇಕ್ ಆಯಿತು, ಅದೆಲ್ಲ ಬರ್ ಆ ಥರ ಎಲ್ಲ ಪ್ರಾಬ್ಲಮ್ಸ್ ಬರಬಾರ್ದು. ಇಲ್ಲ ಅಂದರೆ ತುಂಬ ಕ್ಲಿಕ್ ಆಗುತ್ತೆ. ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ಗಿಂತ ಸಖತ್ ಕ್ಲಿಕ್ ಆಗುತ್ತೆ. ನನ್ನ ಫ್ರೆಂಡ್ಸ್ ಎಷ್ಟೋ ಜನ ಹಿಮಾಲಯನ್ ಮಾರಿ ಬುಕ್ ಮಾಡಿದ್ದಾರೆ.
ಹೌದಾ? ಓಕೆ, ಇವಾಗ ಹೊಸ್ದಾಗಿ ಬಂದಿರೋ ಫೋರ್ ಫಿಫ್ಟಿ.
ಹೌದು, ಫೋರ್ ಫಿಫ್ಟಿ ಮಾರಿ ಆಲ್ಮೋಸ್ಟ್ ಏಯ್ಟ್ ಮಂತ್ಸ್ಗೆ ಒಬ್ಬ ಮಾರಿದ್ದಾನೆ, ಇದನ್ನ ಬುಕ್ ಮಾಡಿದ್ದಾನೆ ನನ್ನ ಫ್ರೆಂಡು. ಯಾಕಂದ್ರೆ ಇದರಲ್ಲಿ ಟ್ಯೂಬ್ಲೆಸ್ ಸ್ಪೋಕ್ ಅಲ್ವಾ, ತುಂಬ ಹೆಲ್ಪ್ ಆಗುತ್ತೆ.
ಹೌದು ಬ್ರೋ, ಬಟ್ ಇದರಲ್ಲಿ ಅಪೋಲೋ ಎಲ್ಲ ಕೊಟ್ಬಿಟ್ಟಿದ್ದಾನೆ. ಮುಂಚೆ ಮೆಟ್ಜಿಲರ್ ಬರ್ತಿತ್ತು.
ಅಪೋಲೋ ಅಪೋಲೋ ಟ್ರಾಂಪ್ಲರ್ ಚೆನ್ನಾಗಿದೆ, ಚೆನ್ನಾಗಿದೆ ಟೈರ್ಸ್ ಎಲ್ಲ.
ಚೆನ್ನಾಗಿದೆ.
ಸಿಗೋದು ಕಷ್ಟ ಇತ್ತು ಮುಂಚೆ, ಈಗ ಈ ಗಾಡಿಗೆ ಬರೋದ್ರಿಂದ ಸ್ವಲ್ಪ ಈಸಿ ಆಕ್ಸೆಸ್ ಆಗ್ಬೋದು.
ಹೌದು. ಸೊ ಹೋಪ್ ನೋಡೋಣ ಏನಾಗುತ್ತೆ ಏನು ಅಂತ.
ನೋಡಿ, ಕಾದು ನೋಡಬೇಕು,
ಈಗ ಇನ್ನೂ ಒಂದು ವಾರ ಆಗುತ್ತಂತೆ ಟೆಸ್ಟ್ ಡ್ರೈವ್ಗೆ ಹೋಗೋದು, ಇನ್ನೂ ಜಾಸ್ತಿ ಆಗುತ್ತಂತೆ, ಎಲ್ಲನೂ ಡಿಲೇ ಆಗಿದೆ.
ಇನ್ನ ಮೇಲೆ ಆಗುತ್ತೆ. ಎಲ್ಲಾನು ಡಿಲೇ ಮಾಡಿದ್ದಾರೆ. ಸೊ ಇನ್ನ ಒಂದು ಟ್ವೆಂಟಿ ಡೇಸ್ ಆಗ್ಬೋದು.
ಆರ್ ಟಿ ಅಪ್ರೂವಲೇ ಬಂದಿಲ್ಲ ಇನ್ನೂ.
ಆರ್ ಟಿ ಒ ಅಪ್ರೂವಲ್ ಆದರೆ ಸ್ಟಾರ್ಟ್ ಆಗುತ್ತೆ ಟೆಸ್ಟ್ ರೈಡ್ಸು.
ಹೌದು, ಅದು ನೋಡಿದ್ಮೇಲೆ ಡಿಸೈಡ್ ಮಾಡ್ತೀನಿ ನಾನು.
ಅದು ಪ್ರಯ ಹಾಂ ಪ್ರಯಾರಿಟಿ ವೈಸ್ ಕೊಟ್ಕೊಂಡು ಬರ್ತಾರೆ ಫಸ್ಟಿಂದ, ಯಾರ್ಯಾರು ಫಸ್ಟ್ ಬುಕ್ ಮಾಡಿರ್ತಾರೋ ಅವ್ರಿಗೆ. ನೋಡೋಣ.
ಯಾಕೆಂದ್ರೆ ಇನ್ನೂ ಆನ್ಲೈನ್ ಬುಕಿಂಗ್ಸ್ ಬೇರೆ ಇದೆ ಬ್ರೋ, ಅದೆಲ್ಲ ಆದ್ಮೇಲೆ ನಮಗೆ ಇಲ್ಲಿ ವಾಕಿಂಗ್ ಇದು ಬರೋದು.
ಹೌದು, ಕರೆಕ್ಟ್ ಕರೆಕ್ಟ್.
ನೋಡೋಣ.
ನೋಡೋಣ ಹೆಂಗಾಗತ್ತೆ, ಯಾವಾಗ ಯಾವಾಗ ಸಿಗುತ್ತೋ.
ಇದೆ ಇಲ್ಲೆಲ್ಲ ನೋಡ್ಬಿಟ್ಟು ಹೋಗ್ಬಿಟ್ಟು ಫುಲ್ ಟೆಂಪ್ಟ್ ಆಗ್ಬಿಡ್ತೀವಾ, ಬೇಕೇ ಬೇಕು ಅನ್ಸುತ್ತೆ.
ಹೌದೌದು
ಅದು ಹಂಗೇನೆ ಬೈಕ್ಸ್ ಅಂದ್ರೆ ಏನೇ ಹಂಗೆ ಬ್ರೋ, ಬೇಜಾನ್ ಟೆಂಪ್ಟ್.
ಹೌದೌದು.
ಸೊ
ಬ್ರೋ, ಇವ್ರ ಹತ್ರ ಇರೋ ಟೆಕ್ನಾಲಜಿ, ಇವ್ರ ಹತ್ರ ಇರೋ ಎಲ್ಲ top notch pro,
ಹೌದು, ವೆಯ್ಟ್ ಮ್ಯಾನೇಜ್ಮೆಂಟು, ಎಲೆಕ್ಟ್ರಾನಿಕ್ಸು ಎಲ್ಲ ಪ್ರೋ. ಹೌದು, top notch.
ready to race ಅಲ್ಲ, ready to adventure.
But reliability ನೋಡ್ಬೇಕು ಹೆಂಗಾಗತ್ತೆ ಅಂತ.
ಹೌದು ಬ್ರೋ.
ನೋಡೋಣ ಹೆಂಗಾಗುತ್ತೆ. Thank you.
Okay bro, ಸಿಗೋಣ.
ಸಿಗಲ್ಲ. ಯಾವುದು ಚಾನಲ್ ನಿಮ್ಮದು?
ಡೆಲಿವರಿಗೆ ಏನಾರು ಕರೀರಿ, ನಾನು ಹೇಳ್ತೀನಿ. Abhishek Gowda. ಸೊ ನೋಡೋಣ, ಫ್ಯೂಚರಲ್ಲಿ ಅಡ್ವೆಂಚರ್ ಬೈಕ್ ಇಡುವಂಥ ಟೈಮ್ ಬಂದಾಗ ಇಡ್ತೀನಿ. ಬಟ್ ಇವಾಗ ನಮ್ಮ ನಿಂಜನ ಏನು ಮಾಡೋದು ಅನ್ನೋದೇ ಒಂದು ಕನ್ಫ್ಯೂಷನ್ನು. <laughs> ಏಕೆಂದರೆ ಅದು ನನ್ನ ತುಂಬ ಇಷ್ಟವಾದ ಗಾಡಿ ನಿಂಜಾ ಫೋರ್ ಹಂಡ್ರೆಡು. ಸೊ ನಾನು ಸ್ಟಾರ್ಟಿಂಗಲ್ಲೇ ಒಂದ್ಸಲಿ ಕವಾಸಕಿ ಶೋರೂಮ್ಗೆ ಹೋಗಿ ನಿಂಜಾ ಫೋರ್ ಹಂಡ್ರೆಡ್ದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಸೊ ಬುಕ್ ಮಾಡೋಕ್ಕೆಲ್ಲ ನಾನು ರೆಡಿ ಆಗೋಗಿದ್ದೆ ಆ್ಯಕ್ಚುಲಿ. ಸೊ ಇದು ಒಂಥರ ಚೆನ್ನಾಗೇ ಇದೆ ಹೊಸ, ಆ್ಯಕ್ಚುಲಿ ಇದು ಹೊಸ ಒಂದು ಎಕ್ಸ್ಪೀರಿಯೆನ್ಸು. Let me see. ನನಗಂತೂ ಸಿಕ್ಕಾಪಟ್ಟೆ ಟೆಂಪ್ಟ್ ಆಗಿದ್ದೀನಿ, ನೋಡೋಣ.